ಸುಗರೈನ ತೇರು ಸಾಗ್ಯಾವ ಎಳದಾವ.
ಯಾರ್ಯಾರ್ದು ಊಟ ಹೆಚ್ಚಿಗೆ ಉಳಿದಿದೆ, ನಾ ಇಲ್ಲಿ ನಿಂತಿದ್ದೇನೆ ಕೆಳಗಡೆ, ನನ್ನ ಮುಂದೆ ತಂದಿಡಬೇಕು. ಕೊನೆಗೆ ನಾನೇ ಘಟೋತ್ಕಚನ ಹಾಗೆ ಚೆನ್ನಾಗಿ ತಿಂತೇನೆ, ಇಲ್ಲಿ ತಂದಿಟ್ಟು ಬಿಡ್ರಿ.
ಈಗ
ಅನ್ನ ಅದ. ಹಾ.
ಶಿವಲೀಲಾ ಅಷ್ಟಿಗೆ ಕಾಳಗಿ ಸ್ಕೂಲಿನ ಹೆಡ್ ಮಾಸ್ಟರ್ ಅವರೊಂದು ಹಾಡು ಹಾಡ್ತಾರೆ.
ಆಯ್ತಾಯ್ತು.
ಹೆತ್ತ ತಾಯಿಯ ಮರೆಯಬಾರದು ಈ ಜನ್ಮದಾಗ.
ಗಾಯತ್ರಿ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿ ವೇದಿಕೆ ಮೇಲಿದ್ದಾನೆ. ಆ ಶಾಲೆಯ ಶಿಕ್ಷಕರು ಶಿಕ್ಷಕಿಯರು ಬಂದ್ರೆ ಅವನಿಗೆ ಕರ್ಕೊಂಡು ಹೋಗ್ಬೇಕು. ಏನ್ ಅಳ್ಬೇಡ, ಚಿಂತೆ ಮಾಡಬೇಡ, ನಿನ್ ಸಲುವಾಗಿ ಎಲ್ಲ ಅದೇ ಕಾರ್ಯಕ್ರಮ. ಅಲ್ಲಿಟ್ಟು ಬಿಡಮ್ಮ. ಅದೇ ನಿಮ್ಗೆ
ಹೆತ್ತ ತಾಯಿಯ ಮರೆಯಬಾರದು ಈ ಜನ್ಮದಾಗ.
ಅಲ್ಲಿಟ್ಟು ಬಿಡಿ, ಇಟ್ಟು ಬಿಡಿ.
ಇರಲಿ ಮನದಾಗ, ಇರಲಿ ಮನದಾಗ. ನರಳುತ್ತ ಹರಳಾಡಿ ನಿನ್ನ ಹೆತ್ತಳು ಅರಿವು ಇಲ್ಲ ನಿನಗ. ನರಳುತ್ತ ಹರಳಾಡಿ ನಿನ್ನ ಹೆತ್ತಳು ಅರಿವು ಇಲ್ಲ ನಿನಗ.
ಮಕ್ಕಳಿಗೆ ತಗೊಂಡು ಹೋಗಿ.
ಮಾಡಿದಳು ನೂರಾರು ಮಂದ್ಯಾಗ,
ಜಮಾ ಮಾಡ್ಕೊಮ್ಮ.
ನೂರಾರು ಮಂದ್ಯಾಗ. ಅಳುವ ಧ್ವನಿಯ ಕೇಳಿ ಓಡಿ ಬಂದಳು ಕರುಣೆ ನಿನಗ.
ಬರ್ತಾರ.
ಎದೆ ಹಾಲು ಕುಡಿದು ಹಿಂಗಸಳ ಮರೆತೆಗೆ ಬೇಗ.
ಹುಣಸಗಿ ಶಾಲೆಯ ಶಿಕ್ಷಕರು
ತಾಯಿಯ ಈ ಜನ್ಮದಾಗ ತುತ್ತು ಕೊಟ್ಟ ಸಲಹುದ ನೆನಪು ಇರಲಿ ಮನದಾಗ,
ಹಾಡ ಬಂದ್ ಮಾಡಿ.
ಇರಲಿ ಮನದಾಗ.
ಗಾಯತ್ರಿ ಶಾಲೆ ಹುಣಸಗಿ, ನಿಮ್ ಶಾಲೆ ಮಗು ಇಲ್ಲಿ ಮೇಲೆ ಬಂದು ಅಳ್ತಾ ಇದೆ. ಅಮ್ಮ ಅಪ್ಪ ಟೀಚರ್ ಯಾರಿದ್ದೀರಿ ಬೇಗನೆ ಬನ್ನಿ. ಯಾರ್ಯಾರು ಊಟ ಉಳಿದಿದೆ ಇಲ್ಲಿ ನಮ್ಮ ಸಂಗೀತ ಶಾಲೆ ಶಿಕ್ಷಕಿ ಇದ್ದಾಳೆ, ಅವರಲ್ಲಿ ಜಮಾ ಮಾಡಿ. ಕೊನೆಗೆ ನಾನು ಊಟ ಮಾಡ್ತೇನೆ.
ಹ್ಞೂನ್ರಿ. ಇವಾಗ ಬಸಂತಿ ಪಾಠಕ್ ಕಲಬುರ್ಗಿ ಅವರಿಂದ ಒಂದು ವಚನ.
ಯಾರ ನೀವು ಉಂಡಿರಿಲ್ಲ, ನೀವು ಉಣ್ಬೇಕು, ತಕ್ಕೊಂಡು ಊಟ ಮಾಡಿ ಆಮೇಲೆ ಕೊಟ್ಟು ಹೋಗ್ಬೇಕು. ಇಲ್ಲ ಈ ಕಾರ್ಯಕ್ರಮ ನಿಮ್ದೇ ಅದ, ಉಂಡು ಕಾರ್ಯಕ್ರಮ ನೋಡಿ ಹೋಗ್ಬೇಕು. ನೋಡಿ ಎಲ್ಲಾ ತಾಯಂದಿರು ಯಾರು ಊಟ ತಂದಿರಿ, ನೀವು ಊಟ ಮಾಡೇ ಹೋಗಬೇಕು. ಆಮೇಲೆ ಗಂಟೆಗೆ
ಆ ಸಂಗು
ಕಾರ್ಯಕ್ರಮ ಇದೆ.
ಸಂಗಲ್ಲದೆ ಶಿವಭಕ್ತರಿಗುಂಟಯ್ಯ.
ನಿಮ್ಮ ಮಕ್ಕಳನ್ನು ಹೇಗೆ ಬೆಳೆಸಬೇಕಂತ ಎಲ್ಲ ತಾಯಂದಿರು.
ಸಂಗಲ್ಲದೆ ಶಿವಭಕ್ತರಿಗುಂಟಯ್ಯ. ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟಯ್ಯ. ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟಯ್ಯ. ಆಸೆಯೆಂಬುದು ಸಂಗಲ್ಲದೆ ಶಿವಭಕ್ತರಿಗುಂಟಯ್ಯ.
Very good.
ಈ ಸಖಿಯಾಸ ನಿಮಗೆ ಕೈಯ, ಈ ಸಖಿಯಾಸ ನಿಮಗೆ ಕೈಯ, ಈಶ್ವರನಪ್ಪ ಮಾರಯ್ಯ ಪ್ರಿಯ, ಈಶ್ವರ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ.
ನೋಡಿ, ಈಗ ಅಲ್ಲಿಟ್ಟು
ಆಸೆಯೆಂಬುದು ಹರಿಸಂಗಲ್ಲದೆ ಶಿವಭಕ್ತರಿಗುಂಟಯ್ಯ.
ಈಗ ಅದು ಯಾರ್ದಂತ ಗೊತ್ತಾಗಿಲ್ಲ, ಚಿಂತೆ ಇಲ್ಲ.
ಈಗ ಮುಂದೆ
ಇದು ಚಿತ್ರಾನ್ನದ ಬಗಣಿ ಯಾರ್ದಿದೆ? ಇಲ್ಲೇ ಕೆಳಗಿರ್ತದೆ, ಬಂದ್ ತಗೋಬೇಕು. ಊಟ ಶುರು ಮಾಡಮ್ಮ ನೀನು.
ಶ್ರೀದೇವಿ ಪಾಟೀಲ್ ಅಮ್ಮನ ಹಾಡು.
ಖಾಲಿ ಪ್ಲೇಟ್ ಚಾಹಿಯೇ ರಮೇಶ್ ಜಿ.
ಅಲ್ಲೇ ಮುಂದಿಂದ್ರಪ್ಪ.
ನವೀನ್ ಬಸವರಾಜ್, ಗಾಯತ್ರಿ ಹಿರಿಯ ಪ್ರಾಥಮಿಕ ಶಾಲೆ. ಆ ಮಗು
ಕಾರ್ಯಕ್ರಮ ಮುಂದದ ಜೋಡಿಸ್ತಾರ, ಆಂಧ್ರದವ್ರು ಇದ್ದಾರಲ್ಲಿ ಅವ್ರ ಸಂಗಟ
ಗಾಯತ್ರಿ ಹಿರಿಯ ಪ್ರಾಥಮಿಕ ಶಾಲೆ ಚಿತ್ತಾಪುರ್, ಕಲಬುರಗಿ ಜಿಲ್ಲೆಯ ನವೀನ್ ತಂದೆ ಬಸವರಾಜ್ ಈ ಮಗು ವೇದಿಕೆಯ ಮೇಲೆ ಬಂದಿದೆ.
ಇಲ್ಲೇ ಕುಂತಿರಲ್ರಿ, ಇದು ಚೆನ್ನಾಗಿ. ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ.
ದಯವಿಟ್ಟು ಪಾಲಕರು ಬಂದು ಆ ಮಗುವನ್ನು ಕರ್ಕೊಂಡು ಹೋಗ್ಬೇಕು.
ಪ್ಲೇಟ್ ಪ್ಲೇಟ್ ತಗೋರಿ.
ಗುಣಗಳ ಸಂಪತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಪ್ಲೇಟ್ ಯಾರಿಗ್ ಬೇಕು? ಹಾ, ಇಲ್ಲಿ ಮ್ಯಾಗ ಯಾರಿಗ್ ಪ್ಲೇಟ್ ಬೇಕು? ಇಲ್ಲೇ ಅವಲ್ ಪ್ಲೇಟ್ ಎರಡೆರಡವ.
ಸಂಪಿಗೆ ಹೂವಿನ ಮಾಲೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಹಣೆಯಲ್ಲಿ ಕುಂಕುಮ ಅಮ್ಮ ನಮ್ಮಮ್ಮ, ಕಣ್ ತುಂಬ ಕರುಣೆ ಅಮ್ಮ ನಮ್ಮಮ್ಮ, ತುಟಿಯಲ್ಲಿ ಕಿರುನಗೆ ಅಮ್ಮ ನಮ್ಮಮ್ಮ, ಕೈ ಹಿಡಿದು ನಡೆಸುವಳು ಅಮ್ಮ
ಆಯ್ತು, ಅಲ್ಲಿ ಹೋಗ್ರಿ, ಕೊಡ್ರಿ, ಬಡಸ್ತಾರೆ. ಪ್ರಣಾಮ್ ಪ್ರಣಾಮ್. महाराज जी, उड़ीसा के बाबा जी, हमको आप नहीं देख रहे हैं। कोटि कोटि प्रणाम। ये सब लोगों को प्रसाद खिलाने दीजिए, खाएंगे ना, बैठ जाइए। ಇವ್ರಿಗೆ ಊಟ ಬಡಿಸ್ರಿ.
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
मालूम है परिचय? परिचय 10 साल से।
ಸತ್ಯಲೋಕವಾಸಿಯೇ ಅಮ್ಮ ನಮ್ಮಮ್ಮ, ಭಗವಾನರ ಪತ್ನಿ.
रमेश जी, बाएं तरफ पानी नहीं है, स्टेज के बाएं तरफ पानी कम है। जल्दी देने की व्यवस्था करो।
ಅನ್ನಪೂರ್ಣ ಮಾತೆ ಅಮ್ಮ ನಮ್ಮಮ್ಮ,
वैसे ही दाहिने तरफ पानी की व्यवस्था करो, जल्दी जल्दी।
ಜ್ಞಾನ ಬಿಟ್ಟು ಸಲಹುವಳು ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ಈಗ ತಾಯಂದಿರ ಊಟ ಮಾಡ್ಲಿಕ್ಕೆ ಇನ್ನೂ 10 ನಿಮಿಷ ಸಮಯ ಮಾತ್ರ.
ಅಮ್ಮ ನಮ್ಮಮ್ಮ.
ಆಮೇಲೆ ಎಲ್ಲರೂ ಪೆಂಡಾಲ್ ಖಾಲಿ ಮಾಡಬೇಕು, ಕುರ್ಚಿ ಮೊದಲಿನ ಹಾಗೆ ಇಡ್ಲಿಕ್ಕೆ.
ಸದ್ಗುಣಗಳ ಸದ್ಗುಣಗಳ ಸಂಪತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ರಮೇಶ್ ಜಿ, रसोई घर से दो तीन भगोना मंगा लो।
ಅರಿವಿನಿಂದ ನಡೆದರೆ ಅಮ್ಮ ನಮ್ಮಮ್ಮ, ನೀವು ಮುಕ್ತಿ ಕೊಡುವವಳು ಅಮ್ಮ ನಮ್ಮಮ್ಮ.
रसोई घर से दो तीन भगोना खाली, जल्दी है, जल्दी लेके आओ बोलो, तुरंत देरी नहीं करना।
ಧನಕೊಂಡ ಮಾತೆ ಅಮ್ಮ ನಮ್ಮಮ್ಮ, ವಾಸವಿ ದೇವಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ಕುರ್ಚಿ ತಗೊಂಬಾಪ, ಕುರ್ಚಿ ತಗೊಂಬ ಅಲ್ಲಿ. ಇವತ್ತು ಸೇಡಂನ ನೀಲಗಂಗಮ್ಮ ತಾಯಿಯವರ ಪುಣ್ಯಸ್ಮರಣೆ.
ಕುಂಡಲಿನಿ ಶಕ್ತಿಯೇ ಅಮ್ಮ ನಮ್ಮಮ್ಮ,
ಸೇಡಂ ಜನರ ಹಿತಕ್ಕಾಗಿ ಸುಮಾರು 10 ಕೋಟಿ ರೂಪಾಯಿಯ ಆಸ್ತಿಯನ್ನು ದಾನ ಮಾಡಿದಂತ ತಾಯಿಯ ಒಂದು ನೆನಪಿನ ದಿನ 29 ಜನವರಿ, ಮೌನಿ ಅಮಾವಾಸ್ಯ, ಕುಂಭಮೇಳದ ಎರಡನೇ ಸ್ನಾನ.
ಸಾಧನೆಗೆ ಒಲಿಯುವಳು ಅಮ್ಮ ನಮ್ಮಮ್ಮ. ಮಹಿಷಾಸುರ ಅಮ್ಮ ನಮ್ಮಮ್ಮ, ಚಾಮುಂಡಿ ತಾಯಿಯೇ ಅಮ್ಮ ನಮ್ಮಮ್ಮ,
ಮಂಗಳ ಗಳಿಗೆಯಲ್ಲಿ ಯಾರೂ ಊಟ ಮಾಡದೆ ಹೋಗಬಾರದು.
ಅಮ್ಮ ಅಮ್ಮ ನಮ್ಮಮ್ಮ.
ಇಲ್ಲಿ ಯಾರು ಊಟ ಮಾಡ್ಲಾರ ತಿಂತೀರಲ್ರಿ, ತಗೊಳ್ಳಿ.
ಭಕ್ತಿ ಕರೆದರೆ ಅಮ್ಮ ನಮ್ಮಮ್ಮ,
रमेश, उनको खिलाओ खाना, बिठा के बैठ जाओ. ಅಲ್ಲೇ ಕೂಡ್ರಿ.
ಭಕ್ತರ ಸಲಹು ಅಮ್ಮ ನಮ್ಮಮ್ಮ.
ಅವ್ರು ಕೂಡ್ರಮ್ಮ, ಅಲ್ಲಿ ಯಾರು ದೊಡ್ಡ ದೊಡ್ಡ ಮಕ್ಕಳು ಬಂದಾರ, ಅವ್ರು ಕೂಡ್ರಿ.
ಭಾರತ ಮಾತೆ ಅಮ್ಮ ನಮ್ಮಮ್ಮ, ಭಾರತ ಮಾತೆ ಅಮ್ಮ ನಮ್ಮಮ್ಮ.
ನಮಸ್ತೆ. ಹಾ, ಪ್ರಕಾಶ್ ಯಾದಗಿರಿ, ಯಾದಗಿರಿ ಗೊತ್ತಾಯ್ತು.
ಸದ್ಗುಣಗಳ ಸಂಪತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ,
ಹೇಳಿ ನಮ್ಮ ಗಾಯತ್ರಿ ಹಿರಿಯ ಪ್ರಾಥಮಿಕ ಶಾಲೆ ಒಬ್ಬ
ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ಗಾಯತ್ರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡ ಇಲ್ಲಂಬಾರ್ದು ಕೊಡುವ.
ಈಗ ವಾಣಿಶ್ರೀ ಹೇಳ್ತೀನಿ ನೋಡ.
ನವೀನ್, ಗಾಯತ್ರಿ ಹಿರಿಯ ಪ್ರಾಥಮಿಕ ಶಾಲೆ ನವೀನ್. ಒಬ್ಬ ಶಿಕ್ಷಕಿ ಬಂದು ನಿಮ್ಮ ನವೀನನ್ನು ಕರೆದುಕೊಂಡು ಹೋಗಬೇಕು. ನನ್ನ ಹತ್ತಿರ ಇದ್ದಾನೆ, ಮೈಕ್ ಹತ್ತಿರ.
ಈಗ ವಾಣಿಶ್ರೀ ದೇಶ್ಮುಖ್.
ಯಾರಾದರೂ ಏನಪ್ಪ ಫೋನು, ವೆನಿಟಿ ಬ್ಯಾಗು ಏನಾದರೂ ಸಿಕ್ಕಿದ್ರೆ ಹೇಗೆ ಊಟ ತಂದಿಡ್ಲತ್ತೀರಿ ನನ್ನ ಸಲುವಾಗಿ, ಅವನು ನನ್ನ ಮುಂದೆ ತಂದಿಡ್ರಿ.
ಹುಡುಗರು. ವಾಣಿಶ್ರೀ ದೇಶ್ಮುಖ್ ವಿಶ್ವಜ್ಯೋತಿ ಸೇಡಂ ಅವರಿಂದ ಒಂದು ಹಾಡು.
ಅಮ್ಮ ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡು ಕಾಡುತ್ತಿರುವೆ ನಾನು ಅಮ್ಮ.
ಎಲ್ಲಿ, ಎಲ್ಲಿ? ಆಧಾರ್ ಕಾರ್ಡ್ ಇದೆ, ಪರ್ಸ್ ಇದೆ, ಬ್ಯಾಗ್ ಇದೆ. ಯಾರಿಗೆ ಸಿಕ್ಕಿದೆ ಬೇಗನೆ ನನಗೆ ತಂದು ಕೊಡಬೇಕು. ಇಲ್ಲಂದ್ರೆ ಏಳೇಳು ಜನ್ಮದ ಪಾಪ ನಿಮಗೆ ಹತ್ತುತ್ತದೆ.
ಅಮ್ಮ.
ಬೇಗನೆ.
ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು
ಜ್ಯೋತಿ ಶಿವರಾಜ್ ಕುಮಾರ್ನ ಮಗುವನ್ನು ಬೇಕು. ಯಾರೀತನ? ಇಲ್ಲ, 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 ಇಲ್ಲ.
ಹುಡುಕಾಡುತ್ತಿರುವೆ ನಾನು, ಹುಡುಕಾಡುತ್ತಿರುವೆ ನಾನು.
ನೀ ಎಲ್ಲಿದ್ದಿ ಟೀಚರ್?
ಕಡೆಯಲಲ್ಲಿ ನೀ ತರಳ ಬಳ್ಳಿ ಒಡೆಯುತ್ತಿರುವ ತಾಯಿ ಜಗದ
ಎಲ್ಲಿದ್ದು ನೋಡು. ಬಂದ್ರು ನೀರ್ ಕೂಡ್ಲೆ ಹೋಗಿ ಪರವಾಗಿಲ್ಲ. ಹುಣಸಗಿ ಗಾಯತ್ರಿ ಶಾಲೆಯ ಶಿಕ್ಷಕಿ, ಶಿಕ್ಷಕ, ಹುಣಸಗಿ ಗಾಯತ್ರಿ ಶಾಲೆಯ ಶಿಕ್ಷಕಿ, ನಿಮ್ಮ ವಿದ್ಯಾರ್ಥಿ ನವೀನ್ ಇಲ್ಲಿದ್ದಾನೆ, ಒಂದೇ ಸವನೆ ಅಳುತ್ತಿದ್ದಾನೆ, ಬೇಗನೆ ಬಂದು ಕರೆದುಕೊಂಡು ಹೋಗಬೇಕು.
ಹಾಸಿಗೆ ಗಾಯತ್ರಿ ಶಾಲೆ.
ಎಲ್ಲ ತಾಯಂದಿರ ಊಟ ಯಾರು ಬಡಿಸಿದ್ದೀರಿ? ಇನ್ನು 5 ನಿಮಿಷದಲ್ಲಿ ಮುಗಿಯುತ್ತದೆ ಎಂದು ನಾನು ತಿಳಿದುಕೊಂಡಿದ್ದೇನೆ.
ಹುಡುಕಾಡುತ್ತಿರುವೆ ನಾನು ಕಡೆಯಲಲ್ಲಿ
ಮತ್ತೆ ಯಾರು ಊಟ ಮಾಡಿಲ್ಲ ಇಲ್ಲಿ ಬಂದ ಈ
ತಿರುವೆ ನಾನು. ಬಿಡದ ಭುವಿಯ
ಬರ್ಲಕ್ಕ ನಿಮ್ಮಮ್ಮ
ಬಿಡದ ಭುವಿಯ ನಾಳೆ ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡು ಕಾಡುತ್ತಿರುವೆ ನಾನು, ಮಿಡು ಕಾಡುತ್ತಿರುವೆ ನಾನು.
ಕಾಳಗಿ, ಆಯ್ತು,
ನಿಸರ್ಗ ಶಾಲೆ ಕಾಳಗಿ, ಕಾಳಗಿಯಿಂದ
ನೀ ನೀ ಏನ್ ಬೊಂಬೈದಕ್ಕೆ ಅಲ್ಲ, ಕಲ್ಕತ್ತಾಕ್ಕೆ ಅಲ್ಲ.
ಶಾಲೆಯ ನಿಸರ್ಗ ಶಾಲೆಯ ಮಗುವನ್ನ ಬಂದು ಕರ್ಕೊಂಡು ಹೋಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ನಿಸರ್ಗ ಶಾಲೆ ಕಾಳಗಿ, ಹುಣಸಗಿ ಗಾಯತ್ರಿ ಶಾಲೆ ಇಬ್ಬರು ಮಕ್ಕಳಿಗೆ ತರ್ರಿ.
ಮಿಡು ಕಾಡುತ್ತಿರುವೆ ನಾನು, ಮಿಡು ಕಾಡುತ್ತಿರುವೆ ನಾನು, ಅಮ್ಮ ನಿನ್ನೆದೆ ಆಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು,
ಹಂಗೆ ಬಂದು ಕರ್ಕೊಂಡು ಹೋಗ್ತಾರೆ. ನಿಂದ್ರಿ, ಕೆಲಸ ಮುಗಿದು ಕೇಳಂಗಿಲ್ಲ ಕೇಳಂಗಿಲ್ಲ, ಕೇಳಂಗಿಲ್ಲ. ಕೇಳಿಸ್ಕೊಳ್ಳು, ನಾ ಕೆಲಸ ಮುಗ್ದ
ಮಿಡು ಕಾಡುತ್ತಿರುವೆ ನಾನು, ಮಿಡು ಕಾಡುತ್ತಿರುವೆ ನಾನು. ಇನ್ನು
ಹೋಗ್ತೀನಮ್ಮ, ಸ್ವಲ್ಪ ಹೊತ್ತು. ಒಂದ್ ಐದು.
ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಇರಲಿ ಎಷ್ಟು ದಿನ, ಬೂಡು ಹೊರಗೆ ನನ್ನ, ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಇರಲಿ ಎಷ್ಟು ದಿನ, ದೂಡು ಹೊರಗೆ ನನ್ನ. ಆಟ ಕಲಿವೆ, ಒಳನೋಟ ಕಲಿವೆ, ನಾ ಕಲಿವೆ ಊರ್ಧ್ವ ಗಮನ.
ಇಲ್ಲಿ ಯಾರ್ದೋ ಹೋಗಿದೆ. ಅವ್ರು ಇಲ್ಲಿ ಕಾಯ್ತಾ ಇದ್ದಾರೆ, ಬೇಗನೆ.
ಗಾಳಕ್ಕೆ ಸಿಕ್ಕ ಮೀನು,
ಸಾಕಂತ ಹೇಳ್ರಿ ಅವ್ರು. ಸಾಕಂತ
ಮಿಡು ಕಾಡುತ್ತಿರುವೆ ನಾನು, ಮಿಡು ಕಾಡುತ್ತಿರುವೆ ನಾನು. Thank you.
ನಾನ್ ನಿಂದ್ರಿ, ಈಗ ನಂದು ಮಕ್ಕಳು ಅದಾವ.
ಈಗ ಬಸಂತಿ ಮತ್ತು ಜ್ಯೋತಿ ಅವರಿಂದ ಹಾಡು. ಅಮ್ಮ ತು ಕಿತ್ನಿ ಪ್ಯಾರಿ ಅಚ್ಚಿ ಹೇ.
ಮಾಡ್ಬೇಡ, ಹೋಗ್ತೀನಿ. ಇಲ್ಲಿಷ್ಟು ಭಂಡಾರ ಜಮಾ ಮಾಡ್ಲತ್ತಿ. ನಿಂದು ಊಟ ಆಯ್ತಾ? ಏ, ನಿನ್ ಊಟ ಆಯ್ತಾ?